ನೋಡಿ, ಇನ್ನೂರು ಕೆ ಜಿ ಗಾಡಿ ನನ್ನ ಕಾಲ ಮೇಲೆ, ಆದರೂ ಈ ಟ್ರಿಪ್ಪನ್ನು ಕಂಪ್ಲೀಟ್ ಮಾಡ್ತೀನಿ.
ಇದ್ರ ಬದಲು ನಡ್ಕೊಂಡೇ ಬರ್ಬೋದಿತ್ತು. ಇದೇ ಕಾಲು ಭಾಗ, ಇನ್ನೂ ಮುಕ್ಕಾಲು ಭಾಗ ಇದೆ.
ಹೌದಾ?
ಯಾಕೆ ಅಂತ ತಿಳ್ಕೊಳ್ಳೋಕ್ಕೆ ಈ ವಿಡಿಯೋನ ಕೊನೆ ತನಕ ನೋಡಿ. ಈ ಟ್ರಿಪ್ಪು ತೀರ್ಥಹಳ್ಳಿ ಟೌನಿಂದ ಸ್ಟಾರ್ಟ್ ಮಾಡಿದೆ. ನನ್ನ ಜೊತೆ ಇನ್ನೂ ಮೂರು ಜನ ಸೇರ್ಕೋತಾರೆ. ಬಾಲು ನನ್ನನ್ನು ಮೇಲಿನ ಕುರುವಳ್ಳಿಯಲ್ಲಿ ಸಿಗ್ತಾನೆ, ಮತ್ತು ಶಲ್ವರ್ಟು ಆನ್ the way ಇದ್ದ.
ಹೋಗಿದೆ. ಎಲ್ಲಿ ತನಕ ಹೋಗಿದ್ದೆ?
ಇನ್ನೊಬ್ಬ ವೇಟ್ ಮಾಡ್ತಾ ಇದ್ವಿ.
ನಮ್ಮ ಫ್ರೆಂಡು, ಅದಕ್ಕೆ ಮತ್ತೆ
ಇನ್ನೊಬ್ಬನ ಕೊಪ್ಪಲ್ಲಿ ಪಿಕ್ ಮಾಡಿ ಅಲ್ಲೇ ತಿಂಡಿ ತಿನ್ನೋ ಪ್ಲ್ಯಾನ್ ಮಾಡಿದೆ.
ಆಮೇಲೆ ನೋಡಿದ್ರೆ ಈ ಥರ.
ಸೊ ಕೊಪ್ಪ ಹೋಗ್ತಾ ಹೋಗ್ತಾ ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಒಂದು ದಿವಸ ಗಂಡ ಹೆಂಡತಿ ಹೀಗೆ ಮಾತಾಡ್ತಾ, ಗಂಡಂಗೆ ಈ ಜಗತ್ತಲ್ಲಿ ಇರೋದೆಲ್ಲ ಭ್ರಮೆ ಅನಿಸತ್ತೆ, ಈವನ್ ಊಟ ಕೂಡ ಭ್ರಮೆ ಅನಿಸತ್ತೆ. ಆದರೆ ಹೆಂಡತಿಗೆ ಅದು ಸರಿ ಅನಿಸಲ್ಲ. ಇಬ್ಬರು ಮಧ್ಯನೂ ಜಗಳ ಆಗತ್ತೆ. ಹೆಂಡತಿ ಆಹಾರ ಭ್ರಮೆ ಅಲ್ಲ ಅಂತ ತೋರ್ಸೋಕ್ಕೆ ಮಾಯ ಆಗ್ತಾರೆ. ಆಗ ಇಡೀ ಜಗತ್ತೇ ನಿಂತು ಹೋಗುತ್ತೆ. ಎಲ್ಲೂ ಮಳೆ ಹಾಗೂ ಗಿಡ ಹುಟ್ಟಲ್ಲ. ಅದರಿಂದ ಎಲ್ಲರೂ ಹಸಿವಲ್ಲಿ ನರಳ್ತಾ ಇರ್ತಾರೆ. ಇದನ್ನು ನೋಡಿಬಿಟ್ಟು ಹೆಂಡತಿಗೆ ಕರುಣೆ ಬಂದು ಒಂದು ರೂಪ ತಾಳ್ತಾಳೆ. ಆಮೇಲೆ ಎಲ್ಲರಿಗೂ ಅನ್ನವನ್ನು ಕೊಡ್ತಾಳೆ. ಈ ಕತೆ ಶಿವ ಮತ್ತು ಪಾರ್ವತಿದು. ಹಾಗೆ ಪಾರ್ವತಿಯ ಆ ರೂಪಕ್ಕೆ ಅನ್ನಪೂರ್ಣೇಶ್ವರಿ ಎಂದು ಕರೀತಾರೆ. hornadu ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಪ್ರಸಿದ್ಧ. ಈ ಕಥೆನ ನಾನು ನಿಮಗೆ ಯಾಕೆ ಹೇಳ್ತಿದ್ದೀನಿ ಕೇಳ್ತಾ ಇದ್ದೀರಾ? ಈ ರೋಡ್ನ ಹಾಗೆ ಕಂಟಿನ್ಯೂ ಮಾಡಿದ್ರೆ ಆ ದೇವಸ್ಥಾನಕ್ಕೆ ತಲುಪತ್ತೆ. ಸರಿ, ಈಗ ನಮ್ಮ ಟ್ರಿಪ್ಪನ್ನು ಕಂಟಿನ್ಯೂ ಮಾಡೋಣ.
ಅಲ್ಲ ಹಾಕೋಣ. ಅಲ್ಲಿದೆ ಚೆಕ್ ಪೋಸ್ಟ್ ಇದೆ ಅಲ್ಲಿ.
ಹಾಂ
ಅವ್ರಿಗೊಂದು ಫಿಫ್ಟಿ ರುಪೀಸ್ ಏನೋ ಪರ್ ಹೆಡ್ ಅದು ಕೊಟ್ಟರೆ.
ಹೌದೌದು. ಕುಡಿದ್ರೆ ಹಸು ಆಗಲ್ಲ, ಆ ಥರ ಕುಡಿಯುತ್ತೆ.
ಹ್ಞೂ
ವಿಷ ಕುಡಿದ್ರೆ ಸಾಕು.
ಫಿನೈಲ್ ಕೊಡು, ಫಿನೈಲ್ ಕುಡಿದ್ರೆ ಹಸಿವೆ ಆಗಲ್ಲ.
ಹಾಗೆ ಮತ್ತೊಂದು, ಈ ಹೋಟೆಲಲ್ಲಿ ಸೂಪರಾಗಿರೋ ವೆಜ್ ಊಟ ಸಿಗತ್ತೆ.
ಎಂತ ಬೇಗ ತಗೊಂಡು ಹೋಗೋಣ, ಬಿಸಿಲು ಸ್ಟಾರ್ಟ್ ಆಯಿತು.
ಬಾಳೆಹಣ್ಣು ಇದೆಯಾ? ಇಲ್ಲ. ಬಿಸ್ಕೆಟ್ ತಗೊಳ್ಳೋಣ.
ಹ್ಞೂ
ಬಿಸ್ಕೆಟ್ ತೊಗೊಳ್ಳೋಣ.
ಹಾಂ, ಆಯಿಲ್ ಫುಡ್ ಏನೂ ಬೇಡ.
ಅದಕ್ಕೆ
ಸಂಕೇತ್ ಅಂಕಲ್ ಏನು ಕೊಡಿಸ್ತೀರಾ?
ಹಾಂ,
ಸಂಕೇತ್ ಅಂಕಲ್ ಏನು ಕೊಡಿಸ್ತೀರಾ ಅಂಕಲ್?
ನಿಂಗೆ ಏನು ಬೇಕು ಎಲ್ಲ ತಗೋ ನಮ್ಮ ಮನೆಯಲ್ಲಿ.
ದಾರಿಲಿ ಹೋಗ್ತಾ ಯಾರೋ ನಿನಗೆ ಆಯ್ ಅಂದ್ರು ಅಲ್ಲಿ.
ಹಾ, ಗಾಡಿ ಎರಡು ಗಾಡಿ ಮೇಲೆ ಹೋಗ್ತೀವಿ.
ಹಾಂ, ಮೇಲು ಎರಡ ಅಷ್ಟು ಹೋಗ್ತೀವಿ.
ಅವನು ಹೆದರ್ತಾನೆ, ಅವನು ನೀನು ಹಾಕೋಬೇಕಣ.
ಏಯ್, ಸಿಂಗಲ್ ಸಿಂಗಲ್ ಹೋಗೋಣ ಕಣೋ, ನಂಗೂ ಭಯ ಆಗುತ್ತೆ.
ಎಲ್ಲ ಜಾಕೆಟ್ ಇಟ್ಬಿಡೋಣ.
ಇಲ್ಲ, ಒಬ್ಬ ದೂಕಕ್ಕೆ ಬೇಕು.
ಹಂಗೆ
ಹ್ಞೂ.
ಅದೇ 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 ಅದನ್ನೆಲ್ಲ ಇಟ್ಬಿಡೋಣ, ಇಲ್ಲೇ ಇಟ್ಬಿಡೋಣ.
ಏ ನೀ ಎಂತ ಮಾಡ್ತೀಯಾ?
ಇಡೋದ ಸೇಫ್ ಇಡು, ಇಲ್ಲೇ ಇಡು ಸೇಫ್.
ಏನು ಏನು
ಏನ್ನ
ಏ ನಿಮಗೇನಾದ್ರು ತೆಗಿಯಕ್ಕಿದೆಯೇನ್ರಪ್ಪ ಬಾಡಿಂದ?
ಅಲ್ಲ, ನಿಂಗೇನೋ ಜಾಕೆಟ್ ಎಲ್ಲ ಬೇಡ ಅಂದ್ರೆ ಇಲ್ಲೇ ಇಡು ಬೇಕಿದ್ರೆ ಸೇಫ್.
ಜಾಕೆಟ್ ಬೇಡ ಅಲ್ಲ?
ನನಗೆ ಬೇಡ, ಸತ್ಯ ಹೊಡ್ತೀನಿ.
ನೀನು ತೆಗ್ದಿಡ್ತೀಯಾ?
ಬಿಸಿಲಿಗೆ ಆ ಸೆಕೆಗೆ.
ನಂದು ಹಾಫ್ ಟೀ ಶರ್ಟ್ ಹಾಕಿಲ್ಲ. ನಾನು ಅಲ್ಲಿ ಕಸ್ಕೋತೀನಿ.
ಕೇಳಿದ್ರೆ ಕಾಡ್ ಮನುಷ್ಯ ಅಂತೀಯ ಮಾರ. ನಾನೇ
ನಾನು ಹೇಳಿಲ್ಲ, ನೀನೇ ಕಾಡು ಮನುಷ್ಯ ಅಂದಿರೋದು. ನಡೆಯೋದಲ್ಲ, ಓಡ್ಸೋದಿದು. ನಡೆಯೋದು ಹಿಂಗೆ ನೋಡಿ, ಹಿಂಗೆ ನಡಿಬೇಕು ನೀನು.
ಅದೇ ಕಾಲ್ ಬಿಡ್ಕೊಂಡು ಹೋಗ್ಬೇಕು.
ನೋಡ, ಅದೇ ಬಸ್.
ಒಂದ್ ಗಾಡಿಗೆ ಇಬ್ರಿಬ್ರು ಬೇಕು, ಯಾಕಂದ್ರೆ ದೂಡಕ್ಕೆಲ್ಲ ಬೇಕಾಗ್ತದೆ.
ಚುಚೂರು ಚುಚೂರು ಸ್ವೀಟ್ ತಿನ್ಸ್ತಾ ಇದ್ದಾರೆ.
ಇಲ್ಲಿ ಒಂದು ಸಣ್ಣ ಗುಹೆ ಹಾಗೂ ದೇವಸ್ಥಾನ ಕೂಡ ಇದೆ. ನಮಗೆ ಟೈಮ್ ಸಿಗದೆ ಇರೋಕ್ಕೋಗಿ ನಾವಲ್ಲಿಗೆ ಹೋಗೋಕ್ಕಾಗಿಲ್ಲ. ಸ್ವಲ್ಪ ದೂರ ಬರ್ತಿದ್ದ ಹಾಗೇನೆ ಚೆಕ್ ಪೋಸ್ಟ್ ಸಿಗತ್ತೆ. ಪ್ರತಿಯೊಬ್ಬರು ಟಿಕೆಟ್ಸ್ನ ಇಲ್ಲೇ ತಗೋಬೇಕು.
ಇದು ಒಬ್ಬೊಬ್ಬರೇ ಹೋಗಕ್ಕೆ ಆಗತ್ತೆ, ಬಂದು ಕೂರ್ಸ್ಕೊಂಡು.
ನೀನ್ ಹಿಡಿದಾಗ ಇಳ್ಕೋಬೋದ, ನೀರ ಮಾತ್ರ ಇಳ್ಕೊಳ್ಳೇಬೇಕು.
ಮೇಲೆ ಹೋಗ್ತಾ ಹೋಗ್ತಾ ಗಾಡಿ ಓಡ್ಸೋಕ್ಕೆ ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ. ನಾನು ಈ ರೋಡ್ನ ಮಿಸ್ಜಡ್ಜ್ ಮಾಡಿಬಿಟ್ಟೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಮೇಲೆ ಹೋಗ್ತಾ ಹೋಗ್ತಾ ರೋಡ್ಗಿಂತ ಜಾಸ್ತಿ ಹೊಂಡ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಮಣ್ಣು ಸಿಕ್ಕಾಪಟ್ಟೆ ಲೂಸ್ ಇರೋದ್ರಿಂದ ಗಾಡಿ ಸಿಂಕ್ ಆಗ್ತಾ ಇತ್ತು, ಪರ್ಟಿಕ್ಯುಲರ್ಲಿ ಹಿಮಾಲಯದ.
ಇದ್ರ ಬದಲು ನಡ್ಕೊಂಡೇ ಬರ್ಬೋದಿತ್ತು ನಾವು. ಇದೇ ಕಾಲ್ ಭಾಗ, ಇನ್ನೂ ಮುಕ್ಕಾಲ್ ಭಾಗ ಇದೆ.
ಗುರು, ಯಾವ್ದೋ ಜೀಪ್ ಬರ್ತಿದೆ ಅನ್ಸುತ್ತೆ. ಹೌದಾ? ತಿರ್ಸೋದು ಬೇಡ.
ಜೀಪ್ ಬರ್ತದೆ ಈಗ, ಆನ್ the opposite ಬರ್ತೈತೆ. ನೀವು ಅಲ್ಲಿ ಕರ್ವಲ್ಲಿ ನಿಲ್ಸ್ಕೊಂಡ್ರೆ ಸರಿ ಹೋಗುತ್ತೆ.
ಅವನ ಮಾತು ಕೇಳಬೇಕಿತ್ತೇನೋ ಅನಿಸ್ತಿತ್ತು, ಆದರೆ ಅಲ್ಲಿ ನಿಲ್ಲೋ ಹಾಗಿರಲಿಲ್ಲ. ಆಮೇಲೆ ನಡ್ಕೊಂಡು ಪ್ರಯಾಣನ ಕಂಟಿನ್ಯೂ ಮಾಡಿದ್ವಿ. ಸೊ ನೀವು ವೇಟ್ ಮಾಡ್ತಿರೋ ಮೂಮೆಂಟು ಫೈನಲಿ ಬಂತು.
ಎಂತ ಆಗಿಲ್ಲ.
ಬೆಂಡಾಯ್ತು.
ಬಿದ್ರೂ ಬುದ್ಧಿ ಬಂದಿಲ್ಲ ನೋಡಿ. ಆ ಜಾಗನ ಕ್ಲಿಯರ್ ಮಾಡಿ ಗಾಡಿನ ಸೇಫಾಗಿ ತಂದು ನಿಲ್ಲಿಸಿದೆ.
ಏ ಲೇ, ಅಲ್ಲಿ ನಾನು ಅಟ್ಲೀಸ್ಟ್ ಅಲ್ಲಿ ತನಕ ಹತ್ಸಿದ್ದೀನಲ್ಲೇ.
ನಾವು ಹತ್ತಿಸ್ತಿದ್ವಿ, ದೊಡ್ಡವ್ರ ಮಾತು ಕೇಳ್ಬೇಕು ಅಂತ ಹೇಳಿ ಬೇಡ ಅಂದಿದ್ದಕ್ಕೆ.
ನಾವು ಬುದ್ಧಿವಂತರು
ಅಲ್ಲ
ಮಗನ ನೀ ಹೇಳ್ತೀನಿ, ನಾ ಇಲ್ಲಿ ಹಿಂದೆ ನೋಡಿಲ್ಲ ಕೆಸರು ಪೂರ ನಂಗೆ ಹಿಂದೆ ದೂಡಕ್ಕೆಲ್ಲ ಬಿಡ.
ನಿಂಗೆ ಏ ಅಲ್ಲೋ, ಏ ಬಾಲು, ಏನಾಗಿದೆ ಗೊತ್ತಾ ಮುಸ್ತಪ್ಪ?
ನಾನು ಅಲ್ಲ, ನನ್ಗೆ ಇನ್ನೊಂದು
ಇದು ಏನಾಗಿದೆ, ನನ್ನ ಗಾಡಿ ಇಲ್ಲಿದೆ ಅಲ್ಲ, ತಡ್ಕೊಳ್ಳೋ ಇಲ್ಲಿ ಇಲ್ಲಿ
ಇಲ್ಲಿ ಬಂದ್ಯಾನ ಹಂಗ ಹೇಳು ಮತ್ತೆ, ನನ್ನ ಗಾಡಿ ಇಲ್ಲಿದೆ ಅಂತ.
ಅಲ್ಲ, ಆಕ್ಚುಲಿ ಅಲ್ಲ, ಇಲ್ಲಿ ಬರಕ್ಕಿಂತ ಇಲ್ಲಿ ಬಂದಿದ್ರು ಹೋಗ್ತಿದ್ದ ನಾನು.
ಹೊಂಡ.
ಹಾ ಬಿದ್ದಿ
ಅದು ಏನಾಯ್ತು ಅಂದ್ರೆ, ಇಲ್ಲಿ ಟೈರ್ ಎಲ್ಲಿದ್ಯಾ, ಕಾಲು ಹಿಡಿಯೋಕೆ ಹೋದೆ, ಹೊಂಡ ಇತ್ತು, ಸಿಗ್ಲಿಲ್ಲ.
ಹಿಂಗಾಯ್ತು.
ಅವ್ನ್ ಕಾಲ್ ಸಿಕ್ಕಿಲ್ಲ ಅದೇ.
ಜೋರಾಗಿ ಬಿತ್ತಾ ಇಲ್ಲ ಅಲ್ಲ?
ಏಟಾಯ್ತನಾ?
ಏಟಾಯ್ತು, ಸ್ವಲ್ಪ ಏಟಾಯ್ತು, ಏನಾಗಿಲ್ಲ ಕಣೋ.
ಏ ತಡಿ ಒಂದ್ ತಡಿಯೋ,
ಏ ತೋರ್ಸ್ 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 ನೋಡಿ.
ನೀವು ಸುಮ್ಮನೆ ಓವರ್ ಬಿಲ್ಡಪ್ ಕೊಡ್ತಿದ್ದೀರ ನನ್ನ ಮಕ್ಕಳ್ರ.
ಏನಾಯ್ತು? ನಾ ಸೀರಿಯಸ್ ಅನ್ಕೋಬಿಟ್ನಲ್ಲ.
ಅವ ಹುಚ್ಚ ಅವ.
ಏ ಅವ ಕಾಲೊಳಲ್ಲಿ ಮಣ್ಣು ಹೆಂಗಾಗಿದೆ ಅದಕ್ಕೆ ಕೇಳಿದ್.
ಇದು ಇದು ಪೆಟ್ಟಾಯ್ತು ಸ್ವಲ್ಪ ಸ್ವಲ್ಪ ಬಾಕಿ ಆಯ್ತು.
ಅಲ್ಲ, ನಮಗೆ ಆಕ್ಚುಲಿ ಬೇಕಾಗಿ ಜಾಕೆಟ್ ಇಲ್ಲಿ ಇಲ್ಲಿ ಎಲ್ಲ
ಇಲ್ಲಿ ಅಲ್ಲೆಲ್ಲ ಬಿಸ್ಕೊ ಬಂದ್ರಿ ನನ್ನ ಮಕ್ಕಳ್ರ.
ಅಲ್ಲ ಅದ ಆ ನಿಜ ನಿಂಗೆ ಕಾಡ್ ನಾನು ಆಕ್ಚುಲಿ ಅಲ್ಲೇ ಅಣ್ಣ ಅನ್ಕೊಂಡೆ.
ಅಲ್ಲ ಕಣ, ಯುದ್ಧಕ್ಕೆ ಬೇಕಾಗಿ ಹಾಕೊಂಡೆಲ್ಲ ಅಲ್ಲೇ ಬಿಟ್ಟು ಇಲ್ಲಿ ಅವರೆಲ್ಲ ಬಾಣ ಬಿಡ್ತೀರ, ನಾವ್ ಎದೆ ಕೊಟ್ಟು
ಅಲ್ಲ ಕಣ, ಬೇಕಾದಲ್ಲಿ ಹಾಕೊಂಡ್ ಬರ್ದೆ.
ಅಲ್ಲ ಅಲ್ಲ, ಎ ಕೆ ಫಾರ್ಟಿ ಸೆವೆನ್ ಅಲ್ಲಿ ಇಟ್ಟು ಕೆ ಫಾರ್ಟಿ ತಂದಿದ್ದು.
ಖಾಲಿ ಎದೆ ಕೊಟ್ಕೊಂಡು
ಏ ಏ ಏನಿಲ್ಲ ಕಣ, ಇದು ಹತ್ಸದ್ ದೊಡ್ಡ ವಿಷಯ ಅಲ್ಲ, ಇದು ಮಣ್ಣು ಜಾರತ್ತೆ, ಕಲ್ಲು ಮಣ್ಣಲ್ಲ.
ಇಲ್ಲ ಆಕ್ಚುಲಿ ತುಂಬಾ ಜಾರತ್ತೆ ಇಲ್ಲಿ, ತುಂಬಾ ತುಂಬಾ ಅಂದ್ರೆ ತುಂಬಾ ಜಾರ್ತಾ ಇದೆ, ಲೂಸ್ ಆಗಿದೆ ಫುಲ್ಲು.
ಮತ್ತೇನಾಯ್ತು ಗೊತ್ತ?
ಏಯ್ ಯಾರೋ ಒಬ್ಬ ನಾರ್ಮಲ್ ಅಲ್ಲಿ ಹೋಗಿದಾನಂತ ಇವರೇ ಹೇಳಿದ್ರಲ್ಲ.
ಆಕ್ಚುಲಿ ಹಿಮಾಲಯನ್ ಹೋಗುತ್ತೆ ಅನ್ಕೊಂಡೆ, ಹಿಮಾಲಯನ್ ಯಾಕೆ ಹೋಗಿಲ್ಲ?
ಹೋಗುತ್ತೆ ಗುರು.
ಹೋಗ್ಬೋದು.
ಎಕ್ಸ್ಪಲ್ಸ್.
ಏ ಏನಿಲ್ಲ, ಒಂದೇ ಇದ್ರಲ್ಲಿ ಹೊಡಿಬೇಕು. ಏನ್ ಗೊತ್ತಾ, ನಾವು ಹೊಂಡ ತಪ್ಸಕ್ ಹೋಗ್ತೀವಿ ನೋಡು, ಅಲ್ಲೇ ಎಡವಟ್ಟಾಗ.
ಅದೇ ಅದೇ
ಬಿ ಎಂ ಡಬ್ಲ್ಯೂ ತಗೊಂಬರೋಣ.
ಯಾ ಅದು ಇನ್ನು ಇದೇ ತೂಕ ತಡ್ಕೊಳಕ್ ಆಗ್ತಿಲ್ಲ ನನಗೆ.
ಏ ನಿಜ ಇಲ್ಲ, ಸ್ಕೂಟಿನ ಬರುತ್ತೆ ಕಣ ಇಲ್ಲಿ,
ಇಲ್ಲ, ಆಕ್ಚುಲಿ ಬೆಸ್ಟ್ ಗಾಡಿ ಅಂದ್ರೆ R X.
ಸ್ಕೂಟಿನೇ ಬರುತ್ತೆ ಕಣ ಸೀರೆ.
ಯಾರ್ಯಾರು ಯಾವ್ದ್ಯಾವ್ದು ಓಡ್ಸಕ್ ಆಸೆ ಇದು ನೋಡೋ ಅದನ್ನೆಲ್ಲ ಹೇಳ್ತಿದ್ದಾರೆ.
ಎಲ್ಲ ತನ್ನಿ.
ಸ್ಕೂಟಿ ಬರುತ್ತೆ.
R X R X best ಇಲ್ಲಿ.
ಮಿಕ್ಕಿದ ಜರ್ನಿನ trekking ಮಾಡಿದ್ವಿ.
ಕಲ್ಚರ್ ಅಲ್ಲ, ಆಣೆ ಕಟ್ತಾರ ಏನೋ ಮಾಡಿ.
ಒಂದು ಲೆಕ್ಕದಲ್ಲಿ ತಮಾಷೆ ಕೂಡ ಆಗ್ತಿತ್ತು.
ಈಗ ಅದ್ರ ಮೇಲೆ ಒಂದು ಸ್ಕೂಟಿ ಇರ್ಬೇಕು. ನಾವು
ನಾವು ಇಲ್ಲ, ನಾವು ಟ್ರೆಕ್ ಅಂತಾನೆ ಬಂದಿದ್ದು ಅನ್ಬೇಕು ಮರ್ಯಾದೆ.
ಈ ಬೀಗ ಗೀಗೆಲ್ಲ ಮುಚ್ಚಿಡಿ ಎಲ್ಲ.
ನಾರ್ಮಲ್ ಬೈಕ್ ತಗೊಂಡು ಯಾರ ಮೇಲೆ ಹೋದ ಅಂದ ಯಾರು ನೋಡ್ಬೇಕಲ್ಲ ಯಾವ ಬೈಕ್ ಇದೆ. ಬಟ್ ಬೈಕ್ ತಂದಿದ್ರೆ ಒಂದ್ ಬೆನಿಫಿಟ್ ಆಗೋದಂದ್ರೆ ಬೇರೆ ಕಡೆ ಎಲ್ಲ ಸುತ್ತಾಡ್ಕೊಂಡ್ ಬರ್ಬೋದಿತ್ತು.
ಬೇರೆ ಎಂತ ಅಲ್ಲೇ.
ಏ ಸುಮಾರು ಇದೆ ಕಣ ಅಲ್ಲಿ, ಆ ಕಡೆ ಸುಮಾರು ಬೆಟ್ಟ ಇದೆ.
ಹಾ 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 ಕರೆಕ್ಟು. ಹೈಟಲ್ಲಿ ಹೋಗಿ ಮತ್ತೆ
ಹಾ ಸುಮಾರು
ಏನ
ಅಲ್ಲ, ಸ್ಕೂಟಿ ತಗೊಂಡವರಿಗೆ ಅಸಹ್ಯ ಮಾಡ್ಬೋದು.
ನಡೆಯೋ ಆಸಕ್ತಿ ಇಲ್ವೋ ಅವರು ಜೀಪ್ ಹೈಯರ್ ಮಾಡ್ಬೋದು.
ಈಗ ಹೋದಾಗ ಎಣ್ಣೆ ಐಟಮ್ ತಿನ್ನಬಾರ್ದು ಅಂತ ಯಾವ ಕರೆಕ್ಟಾಗಿ ಗೊತ್ತಾಗಿದ್ರೆ ಕುದುರೆಮುಖ ಹೋದಾಗ ಹಸುವಾಗಿತ್ತು, ಸಿಕ್ಕಾಪಟ್ಟೆ ಹಸುವಾಗಿ ಸಾಯಂಕಾಲ ಬಂದಾಗೈತಾ
ಅವತ್ತ
ಗಾಡಿ
ಬ್ರೋ ಬ್ರೋ ಮೇಲೆ ಹತ್ಕೊಂಬಿಡಿ.
ಈರುಳ್ಳಿ ಬಣ್ಣ ಮಾಡಿದ್ರು, ಸಾಮ ತಿಂದು ಈರುಳ್ಳಿ ಬಣ್ಣ.
ಜೀಪೆ ಹತ್ಕೊಂಬೇಡ.
ಹಿಂದ್ಗಡೆ ಹತ್ಕೊಬೇಡ.
ಅಣ್ಣ ನಿಮ್ಗೆ ದಾರಿ ತೋರಿಸ್ತೀನಿ ಬನ್ನಿ.
ಈ ಗುಡ್ಡಗಳ ಮಧ್ಯೆ ನಡೆಯೋಕ್ಕೆ ಅದೇನೋ ಖುಷಿ.
ಎತ್ತುಗಳಿರ್ತಾವಲ್ಲ ಅವನ್ನೆಲ್ಲ ತಂದು ಇಲ್ಲಿ ಬಿಟ್ಬಿಡ್ತಾರೆ.
ಹಾ ಅಲ್ಲೋಡಲ್ಲಿ ಮೇಲೆ ಅದೇ ಇರುತ್ತೆ.
ಸುಮಾರು ಎತ್ತುಗಳಿರ್ತಾವ, ಎತ್ತುಗಳೇನೋ ಅವ್ರಿಗೆ ಯೂಸ್ ಇಲ್ವಲ್ಲ, ಎಲ್ಲ ತಂದ್ ತಂದ್ ಮಂದಿ ಇಲ್ಲಿ ಬಿಟ್ಬಿಡ್ತಾರೆ.
ಹಾ ಚೆನ್ನಾಗಿ ಒಳ್ಳೆ ಮೈಕೊಂಡು. ಇಲ್ಲಿ ಗುಡ್ಡದಲ್ಲಿ ಒಂದು ಗುಡ್ಡ, ಎಷ್ಟಕ್ಕೊಂದು ಗುಡ್ಡಗಳಿದಾವೆ
ಹಾ
ಕಟ್ಟು ಮಸ್ತಾಗಿರ್ತವೆ.
ಹ್ಮ್
ದೇವ್ರ ಮನೆ ಹಿಂಗೆ ಅಂದ್ರೆ ಎಫರ್ಟ್ ಹಾಕದೆ ಏನಾರು ಮಾಡಬೇಕು ಅನ್ನೋದಾದ್ರೆ ದೇವ್ರ ಮನೆ ಬೆಸ್ಟ್.
ಅಷ್ಟೇ.
ಅಲ್ಲ, ಅಲ್ಲಿ ನೀನ್ ಗಾಡಿ ಕಾರ್ ತಗೊಂಡ್ರೆ ಹತ್ಸಕ್ಕೆ ಎಫರ್ಟ್ ಹಾಕ್ಬೇಕು.
ಅಲ್ಲೋಡಲ್ಲಿ ಕ್ರೇಜಿನ.
ಇಲ್ಲೆಲ್ಲ ಹೋಗಿ ಹೋಗಿ ಹೋಗದೆ ಬಂದ್ಬಿಟ್ಟಿದ್ದ ಅಣ್ಣ.
ಏ ಇಲ್ಲಾದ್ರೂ ಹೋಗ.
ಮಣ್ಣು ಫುಲ್ ಇದಿದೆಯಲ್ಲ.
ಈ ಸಂಚಾರಿ ಜೀವನ ತುಂಬ ಕಷ್ಟ. ಹಲವಾರು ಗುಡ್ಡಗಳನ್ನು ಹತ್ತಬೇಕು, ನದಿಗಳನ್ನು ಕೂಡ ದಾಟಬೇಕು. ಆದರೆ ಕೊನೆಯಲ್ಲಿ ಅವನು ನೋಡೋ ದೃಶ್ಯ ಅತ್ಯದ್ಭುತ.
ಬೆಟ್ಟಗಳ ನಾಡು kyatanamakki.